ರಾಜ್ಯದ ಜನಪ್ರಿಯ ಉಪ
ಡಾ.ಬಿ.ಆರ್.ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ವತಿಯಿಂದ ಜೀವನ್ ಭೀಮಾ ನಗರದಲ್ಲಿ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ಅಧ್ಯಕ್ಷರಾದ ಎಂ ಮೂರ್ತಿರವರ ಮುಖಂಡತ್ವದಲ್ಲಿ ಸ್ಥಾಪಿಸಲ್ಪಟ್ಟ ಅಂಬೇಡ್ಕರ್ ರವರ ಕಂಚಿನ ಪ್ರತಿಮೆ ಲೋಕಾರ್ಪಣೆ ಉದ್ಘಾಟನೆಯನ್ನು ಸರ್ಕಾರದ ಉಪ ಮುಖ್ಯಮಂತ್ರಿಗಳು ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ರವರು ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದರು.
ಇದುವರೆಗೂ ತಾವು ಕಾತುರದಿಂದ ಕಾಯ್ತಾ ಇದ್ದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯದ ಉಪ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಬಾಬಾ ಸಾಹೇಬರ ಎಂಟು ಅಡಿ ಉದ್ದದ ಕಂಚಿನ ಪ್ರತಿಮೆಯನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅನಾವರಣ ಮಾಡಲಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಬಾಬಾ ಸಾಹೇಬರ ಕಂಚಿನ ಪ್ರತಿಮೆಯನ್ನ ಅವರ ಜೊತೆಯಲ್ಲಿ ಅನೇಕ ನಾಯಕರುಗಳು, ನಮ್ಮ ಡಿ ಎಸ್ ಎಸ್ ನ ಮುಖಂಡರುಗಳು, ಹಾಗೆ ನಾವೆಲ್ಲ ಕಾರ್ಯಕರ್ತರುಗಳು ಸೇರಿ ಬಾಬಾ ಸಾಹೇಬರ ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡಿದರು. ಬಾಬಾ ಸಾಹೇಬರ ಎಂಟು ಅಡಿ ಉದ್ದದ ಕಂಚಿನ ಪ್ರತಿಮೆಯನ್ನ ರಾಜ್ಯದ ನೆಚ್ಚಿನ ಉಪಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಅನಾವರಣಗೊಳಿಸಿದ್ದಾರೆ. ಬಾಬಾ ಸಾಹೇಬರ ಈ ಒಂದು ನೂರ ಮೂವತ್ನಾಲ್ಕನೆಯ ಜನ್ಮ ದಿನೋತ್ಸವದ ದಿನ ನಮ್ಮ ಮೂರ್ತಿಯನ್ನು ಅವರ ಮನೆಗೆ ಹೋಗ್ಬಿಟ್ಟು ಈ ಒಂದು ಬಾಬಾ ಸಾಹೇಬರ ಪುತ್ಥಳಿಯನ್ನ ಅನಾವರಣ ಮಾಡಿದ್ದಾರೆ. ನಮ್ಮೆಲ್ಲ ಜನ್ಮದಿನದಂದು ಬೇಗ ಮೂಲಕ
ಅವರು ಈಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ವೇದಿಕೆಯಿರುವಂತಹ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ, ಇವತ್ತು ಮೂರ್ತಿಯವರ ಮುಖಂಡತ್ವದಲ್ಲಿ ನನ್ನ ಬಂದು ಆಹ್ವಾನಿಸಿ ಈ ಉದ್ಘಾಟನೆ ಬರಬೇಕು, ನಾವೆಲ್ಲ ಖಾಸಗಿಯಾಗಿ ಮಾಡಿದ್ದೀವಿ ಅಂತೇಳಿ ಕರೆದ್ರು. ಎಷ್ಟೋ ಕಾರ್ಯಕ್ರಮ ಇದ್ರು ಕೂಡ ಬಹಳ ಸಂತೋಷದಿಂದ ಬಂದು ಈ ನೂರ ಮೂವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಚರಣೆ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲೆ ಆನಂದ್ ಇದ್ದಾರೆ, ನಮ್ಮ ಮಾಜಿ ಮೇಯರ್ ಸಂಪತ್ ಇದ್ದಾರೆ, ಈಗ ತಾನೇ ನಮ್ಮ ಕಲಾವಿದರು, ನಮ್ಮ ಜನರಲ್ ಸೆಕ್ರೆಟರಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇನ್ನು ವೇದಿಕೆಯಲ್ಲೆಲ್ಲ ನಲ್ಪತ್ತಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಇನ್ನೆಲ್ಲ ಮುಖಂಡರುಗಳು, ಕಾರ್ಯಕರ್ತರೆಲ್ಲ ಕೂಡ ಇದ್ದಾರೆ. ನಾನಾ ಎ ಡಿ ಎಂ ಕೆ ನಾಯಕರು ಕೂಡ ಎಲ್ಲ ಇದ್ದಾರೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಾಗೆ ಮೂರ್ತಿಯವರು ಅವರ ಮುಖಂಡತ್ವದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇಲ್ಲಿ ಆಹ್ವಾನ ಮಾಡಿ ನಿಮ್ಮ ಭಾಗಕ್ಕೆ, ನಮ್ಮ ಸರ್ಕಾರಕ್ಕೆ, ಬೆಂಗಳೂರು ನಾಗರಿಕರಿಗೆ, ನಿಮ್ಮೆಲ್ಲರೂ ಕೂಡ ಒಂದು ಗೌರವ ತರುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹೆಣ್ಣು ಮಕ್ಕಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ, ನಿಮ್ಮ ಬದುಕನ್ನ ಬದಲಾವಣೆ ಮಾಡಬೇಕು, ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇರುವಂತ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಸಮಾನತೆ, ಎಷ್ಟು ಜನ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ? ಕೈ ಎತ್ತಿ ನೋಡೋಣ. ಹಾ, ಅರ್ಧಕ್ಕೂ ಹೆಚ್ಚು ಜನ ಎತ್ತಿದ್ರಿ. ಎಷ್ಟು ಜನ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ರಿ ನೀವು? ಕೈ ಎತ್ತಿ ನೋಡೋಣ. ಓಹೋ, ಇನ್ನ ಜಾಸ್ತಿ ಓಡಾಡ್ತಾ ಇದ್ದೀವಿ. ಅನ್ನ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಯುವಕರು ಕೊಡ್ತಾ ಇದ್ದೀವಿ. ಸೊ ಎಲ್ಲ ಕೂಡ ಇವತ್ತು ನಾವು ಸಹಾಯವನ್ನ ಹೆಣ್ಣು ಮಕ್ಳಿಗೋಸ್ಕರ ಮಾಡ್ತಾ ಇದ್ದೀವಿ. ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ. ಹಂಗೆ ಇವತ್ತು ನಾವೆಲ್ಲ ಸೇರಿ ಈ ಐದು ಗ್ಯಾರಂಟಿಗಳ ನಿಮ್ಮ ಬದುಕಿಗೋಸ್ಕರ ನಾವು ಕೊಡ್ತಾ ಇದ್ದೇವೆ. ನಾನು ಕಳೆದ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಅನ್ನೋದು ನನಗೆ ಆನಂದ್ ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು. ಹಿಂದೆ ನಮ್ಮ ಸಂಪತ್ ಸೋಲ್ಸಿದ್ರಿ, ಇವತ್ತು ಆನಂದ್ ಸೋಲ್ಸಿದ್ರಿ. ಏನಾದ್ರು ಬಿಜೆಪಿಯಿಂದ ಏನಾದ್ರು ನಿಮ್ಗೆ ಲಾಭ ಆಗಿದ್ಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಮಾಡಬೇಕು ಅಂತ ಹೇಳಿ ನ್ಯಾಯ ಕೊಡಬೇಕು, ಸಂವಿಧಾನ ಕೊಟ್ಟು ನಿಮ್ಮನ್ನೆಲ್ಲ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿತ್ತು. ಇವತ್ತು ಅವರು ನಮಗೆಲ್ಲ ಒಂದು ದೊಡ್ಡ ಗ್ರಂಥವನ್ನು ಕೊಟ್ಟು ಸಮಾನತೆಯಿಂದ ಬದುಕಲಿಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಎಲ್ಲ ನಮ್ಮ ರಕ್ಷಣೆಗೋಸ್ಕರ, ಹೆಣ್ಣು ಮಕ್ಕಳಿಗೆ ರಕ್ಷಣೆ, ಯುವಕರಿಗೆ ರಕ್ಷಣೆ, ಮಾತಿನ ರಕ್ಷಣೆ, ಅಕ್ಕಪಕ್ಕದವರು ತೊಂದರೆ ಮಾಡೋದ್ರಿಂದ ರಕ್ಷಣೆ, ಎಲ್ಲರಿಂದ ಕೂಡ ರಕ್ಷಣೆ. ಯಾವ್ದಾರಪ್ಪ ಅಂದ್ರೆ ನಮ್ಮ ಗ್ರಂಥ, ನಮ್ಮ ಸಂವಿಧಾನದ ಗ್ರಂಥ ಅಂತ ಭೀಮಾಬಾಯಿಯವರ ಹೊಟ್ಟೆಯಲ್ಲಿ ಒಬ್ಬ ಧೀಮಂತ ನಾಯಕ ಹುಟ್ಟಿ ಈ ದೇಶದಲ್ಲಿ ಕಾಂಗ್ರೆಸ್ ಚರಿತ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟದ್ದು, ಸಂವಿಧಾನ ತಂದ್ಕೊಟ್ಟದ್ದು, ರಾಷ್ಟ್ರಧ್ವಜ ಕೊಟ್ಟದ್ದು, ರಾಷ್ಟ್ರಗೀತೆ ಕೊಟ್ಟಿದ್ದು ಮತ್ತು ಬದುಕಿನ ಎಲ್ಲ ಕಾರ್ಯಕ್ರಮವನ್ನು ಕೊಟ್ಟದ್ದು, ಅಕ್ಕಿ, ಬ್ಯಾಂಕ್ ರಾಷ್ಟ್ರೀಕರಣ, ಯಾವುದೇ ವಿದ್ಯಾಭ್ಯಾಸ ಇವೆಲ್ಲ ಕೊಟ್ಟದ್ದು ಯಾವುದಪ್ಪ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಅಂತ ಒಂದು ಪಕ್ಷದ ಸದಸ್ಯರಾಗಿ, ಅಧ್ಯಕ್ಷರಾಗಿ ನಾನು ಮುಂದೆ ಇಲ್ಲಿ ಬಂದು ನಿಂತಿದ್ದೇನೆ. ನಮ್ಮೆಲ್ಲ ನಾಯಕರುಗಳು ವೇದಿಕೆಯಲ್ಲಿದ್ದಾರೆ, ಎಲ್ಲ ಮುಖಂಡರುಗಳು ವೇದಿಕೆಯಲ್ಲಿ. ಜಾತಿ ಧರ್ಮ ಎಲ್ಲ ಬಿಟ್ಟು ಸಂವಿಧಾನದ ಗ್ರಂಥ ಬಹಳ ಮುಖ್ಯ ಅಂತ ಹೇಳಿ ಇದನ್ನ ರಕ್ಷಣೆಯನ್ನು ಮಾಡಿಕೊಂಡು ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಈ ಕಾರ್ಯಕ್ರಮ ಮುಂದುವರೆದು ಹೋಗ್ತದೆ. ನೀವು ಯಾರು ಎದ್ದು ಹೋಗ್ಬಾರ್ದು, ಇಲ್ಲೇ ಕೂತ್ಕೊಳ್ಬೇಕು. ಇವತ್ತು ನಾವೆಲ್ಲ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಮೂರು ಸಾವಿರಕ್ಕೂ ಹೆಚ್ಚು ಸೀರೆಗಳನ್ನ ಕೊಡ್ತಾ ಇದ್ದಾರೆ ಈ ಶುಭ ಸಂದರ್ಭದಲ್ಲಿ ಅಂತ ಹೇಳಿ ತಿಳಿದು ನನಗೆ ಬಹಳ ಸಂತೋಷ ಆಯ್ತು. ನಿಮ್ಮೆಲ್ಲರಿಗೂ ಶುಭವಾಗ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮನೇಶ್ ಪಟೇಲ್ ಸಾಹೇಬ್ರವರು ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ನೋಡಿ ಎಷ್ಟೋ ಕುಮಾರ್ ಸಾಹೇಬ್ರವರ ಜೊತೆಯಲ್ಲಿ ಆಗಮಿಸಿದ್ರು. ಈಗ ಆನಂದ್ ಶ್ರೀಯುತ ಆನಂದ್ ಕುಮಾರ್ ಅವರು ನಮ್ಮ Baba Saheb doctor B R Ambedkar ದಲಿತ ಸೇವಾ ಸಮಿತಿಯ ಅಧ್ಯಕ್ಷರಿಂದ ಪೇಟವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಯಶಸ್ವಿ ಚಾಲಕರು ಅವರಿಗೆ Baba Saheb doctor B R Ambedkar ದಲಿತ ಸೇವಾ ಸಮಿತಿಯ ಎಲ್ಲ ಹಾಗೆ ಪದಾಧಿಕಾರಿಗಳು ಗೌರವ ಸಮಾಜ
ನೀವು ಇರೋ ಜಾಗದಲ್ಲೇ ಇರಿ, ಅಲ್ಲಿಗೆ ಬರ್ತಾ ಇದೆ.
ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ದಯಮಾಡಿ ಎಲ್ಲ ನಾಯಕರುಗಳು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಿತಿಯ ಅಧ್ಯಕ್ಷರು ಹಾಗೆ ಪದಾಧಿಕಾರಿಗಳು ಎಲ್ಲರೂ ಒಗ್ಗೂಡಿ ಬಾಬಾ ಸಾಹೇಬ್ರವರ ಜನ್ಮದಿನದ ಕೇಕ್ ಅನ್ನು ಕತ್ತರಿಸುವ ಮೂಲಕ ಈ ಒಂದು ಸಂತೋಷವನ್ನ ಜೋರಾಗೆಲ್ಲ ಒಂದ್ಸಲಿ ಜೈ ಭೀಮ್ ಅನ್ಬೋದ. ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಅಮೃತ ಹಸ್ತದಿಂದ ಎಂಟು ಅಡಿ ಉದ್ದದ ಕಂಚಿನ ಪ್ರತಿಮೆಯನ್ನು ಸಹ ಅನಾವರಣ ಮಾಡಿ ಬಾಬಾ ಸಾಹೇಬ್ರವರ ಜನ್ಮದಿನದಂದು ಕೇಕ್ ಕತ್ತರಿಸುವ ಮೂಲಕ ಈ ಒಂದು ಬಾಬಾ ಸಾಹೇಬರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ವಿ. ತಮ್ಮೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್.
ಸ್ವಲ್ಪ ಹಿಂದೆ ಸ್ವಲ್ಪ ಒಂಚೂರು ಹಿಂದೆ ಸ್ವಲ್ಪ.
ಫೋನ್ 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 ತೆಗಿಯಪ್ಪ.
ಅಯ್ಯೋ.
ಏಯ್.
ಪವನ್ ಹಿಂದೆ ಇರು ಪವನ್.
ಜೀವನ್ ಭೀಮಾನಗರದ.
ಸ್ನೇಹಿತರೆ ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ್. ಇವತ್ತು ನೂರ ಮೂವತ್ತ್ನಾಲ್ಕನೇ ವರ್ಷದ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಇವತ್ತು ಬರ್ತಡೇ ಇದೆ. ನಮಗೆ ಈ ಸ್ಟ್ಯಾಚು ಮಾಡೋಕ್ಕೆ ನನಗೆ ಭಾಳ ಹೆಲ್ಪ್ ಮಾಡಿದವರು ನಮ್ಮ ಡಿ ಕೆ ಸಾಹೇಬರು. ಯಾರ್ಯಾರಿಗೆ ಅಧಿಕಾರಿಗಳು ಮಾತಾಡಬೇಕು, ಎರಡು ಸಾವಿರದ ಹದಿನೇಳಲ್ಲಿ ಮಾಡಿದ್ದೀವಿ, ಸಣ್ಣ ಪುತ್ಲಿ ಇಟ್ಟಿದ್ದೀವಿ. ಅದನ್ನು ತೆಗೆದು ಈಗ ನಾವು ಕಂಚದಲ್ಲಿ ಮಾಡಿದ್ದೀವಿ ಎಂಟಡಿ ಸ್ಟ್ಯಾಚು, ಮತ್ತು ಕಲ್ಲಲ್ಲಾದಂಥ ಮಂಡಪ ಮಾಡಿದ್ದೀವಿ. ನಮ್ಮ ಕೈಲಿ ಆದಷ್ಟು ಮಾಡಿದ್ವಿ. ನನಗೆಲ್ಲ ನಮ್ಮ ಸ್ನೇಹಿತರುಗಳು, ಇಲ್ಲಿರೋ ಎಲ್ಲ ನನ್ನ ಸ್ನೇಹಿತರುಗಳು, ಎಲ್ಲ ಜನಾಂಗದವರು, ಎಲ್ಲ ವರ್ಗದವರು ನನಗೆ ಹೆಲ್ಪ್ ಮಾಡಿದ್ದಾರೆ, ಅನುದಾನ ಕೊಟ್ಟವ್ರೆ, ನನ್ನ ಜೊತೆ ನಿಂತು ಕೆಲಸ ಮಾಡೋರೆ. ನನ್ನ ಸ್ನೇಹಿತರು ಎಲ್ಲರಿಗೂ ಧನ್ಯವಾದಗಳು. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಜೈ ಸಂವಿಧಾನ್. ನ್ಯಾಚುರಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡ್ದಂಗೆ ಐತೆ ನಮಗೆ ಸ್ಟ್ಯಾಚುನು. ನನಗೆ ಭಾಳ ಸಂತೋಷ, ಯಾಕಂದ್ರೆ ನಾವು ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿದ್ದೀವಿ, ಕಷ್ಟಪಟ್ಟಿದ್ದೀವಿ. ಆಮೇಲೆ ಅನೇಕರ ಒಳ್ಳೆಯರುಗಳು ಇದರಲ್ಲಿ ಕೈ ಜೋಡಿಸೋರು, ಇದಕ್ಕೆ ಇದ್ರಲ್ಲಿ ಪಾಲಾಗವ್ರೆ. ಅವರು ಒಳ್ಳೆ ಮನಸ್ಸು ಇರ್ಬೋದು, ನಾವು ಪಟ್ಟಿರೋ ಶ್ರಮ ಇರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರು ಎಲ್ಲೂ ನಾವು ಎಷ್ಟು ನಾವು ಕಳೆಯಿಂದ ನೋಡಿಲ್ಲ, ನಾನು ನೋಡಿಲ್ಲ. ನಾನು ಒಬ್ಬ ರಾಜ್ಯ ಮಟ್ಟದಲ್ಲಿ ನಾನು ಒಬ್ಬ ಡಿ ಎಸ್ ಎಸ್ ಅಧ್ಯಕ್ಷ, ಮತ್ತು ನಾನು ಕೆ ಪಿ ಸಿ ಸಿಯಲ್ಲಿ ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷ. ನಾನು ಎಸ್ ಸಿ ವಿಭಾಗಕ್ಕೆ ನಾನು ಎಲ್ಲ ಕಡೆ ಓಡಾಡಿದ್ದೀನಿ. ಬಟ್ ಇಷ್ಟು ನ್ಯಾಚುರಲಾಗಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿಲ್ಲ. ಇದು ನೋಡ್ತಾರೆ ನಾನು ಭಾಳ ಸಂತೋಷ.